ಎಲ್ರಿಗೂ ನಮಸ್ಕಾರ. ನೋಡಿ, ಇವತ್ತು ಶುಗರ್ ಫೀಡಿಂಗ್ದು ಒಂದು ವಿಡಿಯೋ ಮಾಡುವ ಅಂತ ನಾನು ಇದು ವಿಡಿಯೋ ಮಾಡ್ತಾ ಇದ್ದೇನೆ. ಸ್ಟಾರ್ಟ್ ಮಾಡುವ. ನಾನು ಜಾಸ್ತಿ ಮಾತಾಡೋದು ಬೇಡ, ಯಾಕಂದರೆ ಮಳೆ ಬರ್ತದೆ ಹೋಗ್ತದೆ ಬರ್ತದೆ ಹೋಗ್ತದೆ. ಈಗ ಮಳೆದ್ದು ನಂಬಿಕೆ ಇಲ್ಲ, ಮಧ್ಯ ಮಧ್ಯದಲ್ಲಿ ಬಿಸಿಲಾಗ್ತದೆ, ಬಿಸಿಲಾದರೂ ಮಳೆ ಬರ್ತದೆ. ಅದಕ್ಕೆ ನಾನು ಈ ಕೆಲಸವನ್ನು ಬೇಗ ಮಾಡ್ತೇನೆ ನಾನು ಇವತ್ತು. ಆಯಿತು, ಇದು ನಾನು ನೋಡಿ, ಅದು ಬಾಕ್ಸ್ ನಮ್ಮ ಓಡಿ ಹೋದ ಬಾಕ್ಸ್ ಅದು ಅಲ್ಲೇ ಉಂಟು. ಅದಕ್ಕೆ ಫೀಡಿಂಗ್ ಸಹ ಬೇಡ, ಎಂತ ಸಹ ಬೇಡ. ಬಾಕ್ಸ್ ಎಲ್ಲ ಕ್ಲೀನ್ ಆದರೆ ಕ್ಲೀನ್ ಮಾಡಿ ಇಟ್ಟಿದ್ದೇನೆ ಆಯಿತಾ, ಯಾರಾದರೂ ಬಂದರೆ ಒಳಗೆ ಬರಲಿ ಅಂತ. ಇವತ್ತಿಗೆ ಖಾಲಿ ಮೂರು ಬಾಕ್ಸಿಗೆ ಮಾತ್ರ ಫೀಡಿಂಗ್ ಕೊಡಲಿಕ್ಕೆ. ಸ್ಪೆಷಲ್ ಏನು ಅಂತ ಸ್ಪೆಷಲ್ ಅಂತ ಹೇಳುವುದಿಲ್ಲ, ಅಂದರೆ ಫೀಡಿಂಗ್ ನಮಗೆ ಗೊತ್ತುಂಟು ಎಲ್ಲರಿಗೆ ಯಾಕೆ ಫೀಡಿಂಗ್ ಕೊಡೋದು ಅಂತ. ಅಂದರೆ ನೊಣಗಳಿಗೆ ಹೊರಗಡೆ ಹೋಗಿ ತರಲಿಕ್ಕೆ ಆಗುದಿಲ್ಲಲ್ಲ, ಅದಕ್ಕೆ ನಾವೇ ಹೊರಗಡೆಯಿಂದ ನಾವೇ ಫೀಡಿಂಗ್ ಕೊಡೋದು ಅವರಿಗೆ. ಅದರ ಅದರ ಮುಖಾಂತರ ಅವರು ಏನಾದರೂ ರೋಗ ಬಂದರೆ ನೋಡಿ, ನನಗೆ ಎಕ್ಸ್ಪ್ಲೇನ್ ಮಾಡಲಿಕ್ಕೆ ಅಂದರೆ ನನಗಿಂತ ಜಾಸ್ತಿ ನಾನು ಹೊಸಬ ಅಲ್ವಾ, ನನಗಿಂತ ಜಾಸ್ತಿ ನಿಮಗೆ ಗೊತ್ತಿರ್ಬೋದು ಯಾಕೆ ಫೀಡಿಂಗ್ ಕೊಡೋದಂತ. ಅದೊಂದು ಅಗತ್ಯವಾದ ಕೆಲಸ ನಮಗೆ ಜೇನುಗಾರರಿಗೆ. ಖಾಲಿ ಮಳೆಗಾಲದಲ್ಲಿ ಮಾತ್ರ ಕೆಲಸ ಇರುವುದು, ಬೇರೆ ಕಾಲದಲ್ಲಿ ಕೆಲಸ ಇಲ್ಲ ಅಂತ ಹೇಳ್ತಾರೆ ಅಲ್ವಾ. ಅದಕ್ಕೆ ಅದು ನೋಡುವ, ಆಮೇಲೆ ನೋಡುವ. ಬೇರೆ ಕಾಲ ನನಗೆ ಹೊಸ, ನಾನು ಹೊಸಬನಾಗಿ ನನಗೆ ಇನ್ನೂ ಕೂಡ ಆಗಸ್ಟ್ ಆಗಸ್ಟ್ ಸೆಪ್ಟೆಂಬರ್ ಬರಲಿಲ್ಲ. ಅದಕ್ಕೆ ಆ ಕೆಲಸವನ್ನು ನನಗೆ ಈಗ ಹೇಳಲಿಕ್ಕೆ ಆಗುದಿಲ್ಲ ಎಷ್ಟು ಕೆಲಸ ಆಗ್ತದೆ ಅಂತ. ನೋಡಿ, ಎಕ್ಸ್ಪರ್ಟ್ ಜೇನುಗಾರರಿಗೆ ಗೊತ್ತುಂಟು ಎಷ್ಟು ಕೆಲಸ ಕರೆಕ್ಟಾಗಿ ಇರ್ತದೆ ಅಂತ ಒಂದು ವರ್ಷದಲ್ಲಿ, ಇನ್ನು ಜೇನಿನ ಬಗ್ಗೆ. ನಾವು ಈಗ ಕಲಿಯುವುದಲ್ವಾ, ಹಾಗಾಗಿ ನಮಗೆ ಈಗನೇ ಹೇಳಲಿಕ್ಕೆ ಆಗುದಿಲ್ಲ ಎಷ್ಟು ಕಲಿ ಎಷ್ಟು ಕೆಲಸ ಇರ್ತದೆ ಅಂತ. ಆದರೆ ನೋಡು, ಈಗ ಇವತ್ತು ಇವತ್ತಿನ ಬಗ್ಗೆ ಮಾತಾಡೋದಾದರೆ ಈಗ ಮಳೆಗಾಲ ಅಲ್ವಾ, ಹಾಗಾಗಿ ಮಳೆಗಾಲದಲ್ಲಿ ಹೌದು, ಇದು ಶುಗರ್ ಫೀಡಿಂಗ್ ಕೊಡೋದು ಒಂದು ಕೆಲಸ ಆಗ್ತದೆ ನಮಗೆ. ಮಾಡುವ, ಸ್ಟಾರ್ಟ್ ಮಾಡುವ. ಈಗ ಇದರಲ್ಲಿ ಒಂದೂವರೆ ಲೀಟರ್ ಉಂಟಾಯ್ತಾ ಪಾಕ. ನೋಡಿ, ಆಚೀಚೆ ಆದರೆ ಪರವಾಗಿಲ್ಲ, ಅದು ಹಾಗೆ ಹಾಗೆ ಸೀರಿಯಸ್ ಅಂತ ಅಲ್ಲ. ಇದು ಸಕ್ಕರೆ ಪಾಕ ಕೊಡುವಾಗ ಒಂದು ಸ್ವಲ್ಪ ಜಾಸ್ತಿ ಕಮ್ಮಿ ಆದರೆ ಹಾಗೇನಿಲ್ಲ. ಆದರೆ ಇದು ಹೇಳ್ತಾರೆ, ನಾವು ಎಣಿಸಬಹುದು ಸಕ್ಕರೆ ಪಾಕ ಈಗ ನೋಡಿ ಇವತ್ತು ಹಾಕಿದರೆ ನಾಳೆ ಸಕ್ಕರೆ ಪಾಕ ಖಾಲಿ ಆಗ್ತದೆ. ಆಗ ನಾನು ನಾನು ಸಹ ಹಾಗೆ ಎಣಿಸಿದ್ದೆ, ಸಕ್ಕರೆ ಪಾಕ ಅಂದರೆ ಒಂದು ದಿನ ನಾನು ನೋಡಿದ್ದೆ, ಒಂದು ದಿನ ಹಾಕಿದ್ದೆ, ನೆಕ್ಸ್ಟ್ ಬಂದು ನೋಡುವಾಗ ಎಲ್ಲ ಖಾಲಿ ಮಾಡಿತ್ತು. ನಾನು ಎನಿಸಿದ್ದೆ ಸಕ್ಕರೆ ಪಾಕ ಖಾಲಿ ಆಯಿತು ಮಾಂದ್ರೆ ನಾನು ಪುನಃ ಹಾಕೋಣ ಅಂತ. ಮತ್ತೆ ಆದರೆ ಹಾಗೆ ಅಲ್ಲ, ಅವರು ಅದನ್ನು ಕುಡಿದು, ಅಂದರೆ ನಾವು ಇಟ್ಟ ಗೆರಟೆಯಲ್ಲಿ ಸಕ್ಕರೆ ಪಾಕವನ್ನು ಕುಡಿದು ಅವರ ಕಣದಲ್ಲಿ ಎಲ್ಲ ತುಂಬಿಸಿ ಇಡ್ತಾರೆ. ಅದು ನನಗೆ ಅಂದರೆ ನಾನು ಬಿಗಿನರ್ ಆಗಿ ನನಗೆ ಒಂದು ಹೆದರಿಕೆ ಆಗಿತ್ತು, ಅಯ್ಯ ಸಕ್ಕರೆ ಪಾಕ ಖಾಲಿ ಆಯಿತು ಮಾರೆ, ಹಾಗಾದರೆ ಇವರಿಗೆ ತುಂಬ ಇನ್ನೂ ಸಹ ಹಾಕಬೇಕಂತ ಪುನಃ ಹಾಕಲಿಕ್ಕೆ ಅಂತ ಹೋದೆ. ಮತ್ತೆ ನಾನು ಕಲಿತೆ, ಹಾಗೆ ಅಲ್ಲ, ಅವರು ಸಂಗ್ರಹಿಸಿ ಇಡುವುದು ಮಾತ್ರ, ಪುನಃ ಹಾಕಿ ಹೋಗಿದ್ರೆ ಎಲ್ಲ ಕಣದಲ್ಲಿ ಸಕ್ಕರೆ ಪಾಕ ಹಾಕಿ ಮತ್ತೆ ರಾಣಿಗೆ ಮೊಟ್ಟೆ ಇಡಲಿಕ್ಕೆ ಸಹ ಜಾಗ ಸಿಗುವುದಿಲ್ಲ, ಅದು ಬೇಡ, ಅದು ನಮಗೇನೆ ತೊಂದರೆ ಆಗ್ತದೆ ಮತ್ತೆ ಪಾಲು ಮಾಡಲಿಕ್ಕೆ ಅಂತ ಗೊತ್ತಾಯಿತು. ಸೊ ಹೌದು, ಹಾಗೇನೆ ಮಾಡಿದ್ದು.
ಈಗ ಈಗ ಏನು ಗೊತ್ತುಂಟಾ, ಇದರಲ್ಲಿ ಸ್ವಲ್ಪ ಅರಿಶಿನ ಹಾಕಿದೆ ಆಯಿತಾ. ಅರಿಶಿನ ಯಾಕಂದರೆ ಅರಿಶಿನ ಎಲ್ಲರಿಗೆ ಸಹ ಒಳ್ಳೆಯದು, ನೊಣಗಳಿಗೆ ಅಂತ ಅಲ್ಲ, ಮನುಷ್ಯರಿಗೆ ಸಹ ಒಳ್ಳೆಯದು. ನೀವು ಬೆಳಿಗ್ಗೆ ಏಳುವಾಗ ಬಿಸಿ ನೀರಿಗೆ ಸ್ವಲ್ಪ ಅರಿಶಿನ ಹಾಕಿ ಕುಡೀರಿ. ಕಾಫಿ ಎಲ್ಲ ಕುಡಿಯುವ ಬದಲು ಬಿಸಿ ನೀರು ಕುಡೀರಿ. ಯಾಕಂದರೆ ನಮ್ಮ ಮನುಷ್ಯನ ದೇಹ ಎಷ್ಟೋ ಪರ್ಸೆಂಟ್ ನೀರಲ್ವಾ, ಅದಕ್ಕೆ ನೀವು ಬಿಸಿ ನೀರನ್ನು ಕುಡಿದರೆ ಎಲ್ಲ ಹೊಟ್ಟೆಯಿಂದ ಎಲ್ಲ ಕ್ಲೀನ್ ಆಗಿ ಆಗ್ತದೆ. ಅಂದರೆ ಬಿಸಿ ನೀರು ಎಂತ ಗೊತ್ತುಂಟ, ನೀವು ಕುಡಿಯುವಾಗ ಬಿಸಿ ನೀರು ಹೊಟ್ಟೆಯಲ್ಲಿ ಡೈಜೆಷನ್, ಕನ್ನಡದಲ್ಲಿ ನಂಗೆ ಗೊತ್ತಿಲ್ಲ ಡೈಜೆಷನ್ಗೆ ಏನು ಹೇಳ್ತಾರೆ ಅಂತ, ಅದು ಡೈಜೆಷನ್ ಸ್ಟಾರ್ಟ್ ಆಗ್ತದೆ ಪ್ರೊಸೆಸ್ ಪ್ರೊಸೆಸ್ ಅಂದರೆ ಮುಂಚಿನಿಂದ, ಅಂದರೆ ಯಾವತ್ತು ಇದ್ದ ಆಹಾರ ಏನಾದರೂ ಜೀರ್ಣ ಆಗಲಿಲ್ಲ ಆದರೆ ಬಿಸಿ ನೀರು ಬಿಸಿ ನೀರಿಗೆ ಮಿಕ್ಸ್ ಆಗಿ ಅದು ನಿಮ್ಮದು ಡೈಜೆಷನ್ ಬೆಂಕಿಯನ್ನು ಇದು ಮಾಡ್ತದೆ. ಎಂತ ಅದು ಎಂತ ಉಂಟು ಆಯಿತಾ. ನೀವು ಬಿಸಿ ನೀರು ಕುಡಿದ್ರೆ ನಿಮ್ಮದು ಹೊಟ್ಟೆ ಎಲ್ಲ ಕ್ಲೀನ್ ಆಗ್ತದೆ ಅಂತ ಅದೊಂದು ಪ್ರೂವ್ ಆಗಿದೆ. ಆಯಿತು, ಇನ್ನು ಸ್ಟಾರ್ಟ್ ಮಾಡುವ, ಜಾಸ್ತಿ ಕಾಯುವುದು ಬೇಡ. ಈಗ ಮಳೆ ಬಂದರೆ ಅದು ತುಂಬ ಕಷ್ಟ ಆಗ್ತದೆ. ಇದು ಮೊದಲನೇ ಬಾಕ್ಸ್. ಇದು ಮೊದಲನೇ ಬಾಕ್ಸಲ್ಲಿ ನೊಣಗಳು ಕಮ್ಮಿತ್ತಲ್ವ, ಇದರದ್ದೊಂದು ಅಡಿಮನೆ ನೋಡುವ ಹೇಗೆ ಉಂಟಂತ. ನೋಡಿ, ಇದು ವ್ಯಾಕ್ಸ್ ಮಾತು ಹುಳ. ಹುಳ ಇಷ್ಟು ದೊಡ್ಡದಾಗಿದೆ ನೋಡಿ, ಎಲ್ಲಿ ಉಂಟು ಮಾರ್ರೆ. ಹಾಂ ನೋಡಿ, ಅದು ಹುಳ. ಬೇರೆ ಹುಳ ಏನಿಲ್ಲ, ಆದರೆ ಓ ಇಲ್ಲಿ ಉಂಟು ಮಾರ್ರೆ. ನೋಡಿ ನೋಡಿ, ನೊಣಗಳು ಕಮ್ಮಿ ಇದ್ದರೆ ಹೀಗೇನೆ ಆಗುದು, ಪರವಾಗಿಲ್ಲ. ನೋಡಿ ಇಷ್ಟ ಆಗಿದೆ. ಇದು ಬಲೆ ಆಯಿತಾ. ಮ ನೊಣಗಳು ಅಂದರೆ ಹುಳ ಆದಮೇಲೆ ಹುಳ ಇದ್ದ ಕಸವನ್ನೆಲ್ಲ ಒಟ್ಟು ಮಾಡಿ ಅದೊಂದು ರೋಡ್ ಥರ ಮಾಡ್ತದೆ ಆಚೆ ಈಚೆ ಹೋಗಲಿಕ್ಕೆ. ಮತ್ತು ಆ ಒಳ ಅಂದರೆ ಒಂದು ಗೂಡು ಥರ ಮಾಡ್ತದೆ ಆಯಿತಾ. ಒಂದು ಗೂಡು ಥರ ಮಾಡಿ ಅದರಲ್ಲಿ ಇದ್ದು ದೊಡ್ಡದಾಗ್ತದೆ. ಎಲ್ಲ ಏನೆಲ್ಲ ಕಸ ಉಂಟು ಅದರಲ್ಲಿ ಬೇಡ ಬೇಕಾದನ್ನು ಎಲ್ಲ ತಿಂದು ಅದರಲ್ಲಿ ದೊಡ್ಡಾಗಿ ಮತ್ತೆ ಮೇಲೆ ಹೋಗಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದರೆ ಚಿಕ್ಕಾಗಿ ಸಹ ಹೋಗ್ತದೆ ಮೇಲೆ, ಆದರೆ ದೊಡ್ಡಾಗಿ ದೊಡ್ಡ ಸೈಜಲ್ಲಿ ಆಗುವ ತನಕ ಅದು ನೋಡಿ ಇದು ಇದು ರೋಡ್ ಅವರು ಮಾಡೋದು. ಇದು ಹೈವೇ ಥರ ಒಂದು ರೋಡ್ ಮಾಡ್ತಾರೆ ಇಲ್ಲಿ ಸೈಡಲ್ಲಿ ಇಟ್ಟು. ಓಹ್ ಇಲ್ಲಿ ಉಂಟು ಮಾರ ಒಳಗಡೆ. ಓ ಇಲ್ಲಿ ನೋಡಿ ನೋಡಿ ಅಲ್ಲಿ ಒಳಗಡೆ ಮಲಗಿದ್ದು. ಇದು ತುಂಬ ದೊಡ್ಡದುಂಟು. ನಾನು ಎನಿಸಿದೆ ಯಾರಾದ್ರು ಯಾರಾದರೂ ದುಡ್ಡು ಇರಬೇಕು, ಇಲ್ಲಾಂದರೆ ದೊಡ್ಡದು ಹುಳ ಇಲ್ಲದಿದ್ದರೆ ಇಷ್ಟು ಉದ್ದ ಹೈವೇ ಮಾಡೋದಿಲ್ಲ ಅಂತ. ನೋಡಿ ಒಳಗಡೆ ಉಂಟು ಅದು. ಈಗ ತೆಗ್ಲಿಕ್ಕೆ ಹೋದರೆ ನನಗೆ ಮಳೆ ಬರ್ತದೆ ಅಂತ ನನಗೆ ಹೆದರಿಕೆ ಆಗ್ತದೆ. ಮತ್ತೆಲ್ಲ ಚಿಕ್ಕದು ಹೀಗೇನೆ ಮಾಡೋದು ಇವರು. ಚಿಕ್ಕದು ಎಲ್ಲ ಇದ್ದ ಎಲ್ಲ ಕಸವನ್ನು ಒಟ್ಟು ಮಾಡಿ ದೊಡ್ಡದಾಗ್ತಾರೆ ನೋಡಿ. ಚಿಕ್ಕದಂದರೆ ತುಂಬ ಚಿಕ್ಕದು ಸಹ ಉಂಟು ನೋಡಿ ಅಲ್ಲಿ. ಇರಲಿ, ಇದು ವ್ಯಾಕ್ಸ್ ಮಾತು ನಾವೆಲ್ಲ ನೋಡಿದ್ದೆ, ಇದು ಕಾಮನ್ ಎಲ್ಲರ ಪೆಟ್ಟಿಗೆಯಲ್ಲಿ ಆಗ್ತದೆ. ಒಂದು ವೇಳೆ ಸ್ಟ್ರೆಂತ್ ಕಡಿಮೆ ಇದ್ದರೆ ಇದೆಲ್ಲ ಆಗುದು ಸಹಜ. ಆಯಿತು, ಇದು ಕ್ಲೀನ್ ಮಾಡ್ತೇನೆ. ಇದು ಕ್ಲೀನ್ ಮಾಡಿ ಒಂದು ಒಳಗಡೆ ತೋರಿಸ್ತೇನೆ ನೊಣಗಳು ಹೇಗೆ ಉಂಟು, ಏನು ಮಾಡ್ತದೆ ಅಂತ. ಆಯಿತು ನೋಡಿ, ಇದು ಒಳಗಡೆ ಒಳ್ಳೆ ಮಾಡಿ ಕಟ್ತಾ ಉಂಟು. ಅಂದರೆ ಒಳ್ಳೆ ಅಂದರೆ ಸ್ಟ್ರೆಂತ್ ಒಳ್ಳೆಯದುಂಟು, ಹಾಗೆ ಕಮ್ಮಿ ಅಂತ ಏನಿಲ್ಲ. ಒಂದೆರಡು ಮೂರು ನಾಲ್ಕೈದು ಆರು ಫ್ರೇಮ್ ಇದ್ದು ಫ್ರೇಮಲ್ಲಿ ನೊಣಗಳೆಲ್ಲರೂ ಇದ್ದಾರೆ. ತಟ್ಟಿಯೆಲ್ಲ ಒಳ್ಳೆ ಕಟ್ತಾ ಉಂಟು. ಮಾಡಲಿ, ನಾನು ಡಿಸ್ಟರ್ಬ್ ಮಾಡೋದಿಲ್ಲ. ಮತ್ತು ನೋಡಿ, ಇದು ಅರ್ಧ ಲೀಟರ್ದು ಕಪ್ಪು. ಅರ್ಧ ಲೀಟರ್ ಕಪ್ಪಲ್ಲಿ ಇಷ್ಟು ಅಂದರೆ ಈಗ ಹಾಕ್ತೇನೆ ಇಲ್ಲಿಗೆ. ನೋಡಿ ಅದು ಎಂತ ಗೊತ್ತುಂಟಾ, ನಿಲ್ಲು ಫಸ್ಟ್ ನಾನು ಹಾಕ್ತೇನೆ ಮತ್ತೆ ತೋರಿಸ್ತೇನೆ.
ಇದೊಂದು ಜಿರಳೆ ಒಂದು ಉಂಟು ಮಾರೆ. ನನಗೆ ಕಮೆಂಟ್ ಬಾಕ್ಸಲ್ಲಿ ಯಾರೋ ಹೇಳಿದರು ಜಿರಳೆ ತುಂಬ ತೊಂದರೆ ಕೊಡ್ತದೆ ಅಂತ. ಹೌದು, ಹಾಗೆ ಅಂದರೆ ಮೇಜರ್ ತೊ ನೋಡಿ ಇಲ್ಲಿ ಉಂಟಲ್ಲ ಜಿರಳೆ ನೋಡಿ, ಇದು ಇದು ಯಾವ ಜಿರಳೆ ಅಂತ ಗೊತ್ತಿಲ್ಲ, ಆದರೆ ಎಲ್ಲ ಬಾಕ್ಸಲ್ಲಿ ಸಹ ಸ್ವಲ್ಪ ಆದರೂ ಉಂಟು ಜಿರಳೆ. ಇದು ನೊಣಗಳು ಅವರಿಗೆ ಎಂತ ಸಹ ಪ್ರಾಬ್ಲಮ್ ಇಲ್ಲ ಜಿರಳೆಯ ಬಗ್ಗೆ. ಒಂದು ಜಿರಳೆ ಇಲ್ಲಿ ಅಂದರೆ ನೊಣ ನೊಣಗಳು ಜಿರಳೆಯನ್ನು ಎಂತ ಸಹ ಮಾಡ್ತಾ ಇಲ್ಲ, ಅವುಗಳು ಹಾಗೆ ಬಿಡ್ತಾರೆ ನೋಡಿ. ಇಲ್ಲಿ ಜಿರಳೆ ಉಂಟು, ನೊಣ ಅಲ್ಲಿಯೇ ಉಂಟು, ಅವರೆಂತ ಸಹ ಮಾಡು ಮಾಡುವುದಿಲ್ಲ, ತೊಂದರೆ ಎಂತ ಸಹ ಕೊಡುವ ಹಾಗೆ ಕಾಣ್ತಾ ಇಲ್ಲ. ಮತ್ತೆ ಅಂದರೆ ಅದರ ಬಗ್ಗೆ ನಂಗೆ ಗೊತ್ತಿಲ್ಲ ಆಯ್ತಾ, ಜಿರಳೆ ಏನು ಏನಾದರೂ ಮಾಡ್ತದೆ ಇಲ್ವಾ ಅಂತ. ಇದು ಪಾಪದ ಜಿರಳೆ ಇರಬೇಕು, ಇರಲಿ, ನಾನು ಅದನ್ನು ಓಡಿಸ್ಲಿಕ್ಕೆ ಹೋಗುದಿಲ್ಲ, ಯಾಕಂದರೆ ಅದು ಭಾರಿ ಫಾಸ್ಟ್ ಉಂಟು, ಆಚೆ ಈಚೆ ಆಚೆ ಭಾರಿ ಫಾಸ್ಟ್ ಓಡಿ ಮತ್ತು ನಾನು ಅದನ್ನು ಹಿಡ್ಲಿಕ್ಕೆ ಹೋಗಿ ಮತ್ತೆ ನೊಣಗಳು ನನ್ನ ಹಿಂದೆ ಬರ್ತಾರೆ. ಅದಕ್ಕೆ ನಾನು ಹಾಗೇನೆ ಬಿಟ್ಟು ಬಿಡ್ತೇನೆ. ನೋಡಿ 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 ಅಲ್ಲಿ ನೋಡಿ ನೋಡಿ ಎಂತ ಸಹ ಮಾಡಲಿಲ್ಲ, ಇರಲಿ, ನಾನು ಹಾಗೇನೆ ಬಿಡ್ತೇನೆ. ಹಾಂ, ಮತ್ತೆ ಎಂತ ಗೊತ್ತುಂಟ, ಇದು ಮಧ್ಯದಲ್ಲಿ ಸಕ್ಕರೆ ಪಾಕ ಹಾಕುವಾಗ ಕೋಲೆಲ್ಲ ಇಡಬೇಕಂತ ಹೇಳಿದರು. ನಾವು ಒಂದು ಸರಿ ಕೋಲು ಹಾಕಿದ್ದೇನೆ ಆಯಿತಾ, ತುಂಬ ಕೋಲಿಟ್ಟೆ. ತುಂಬ ಕೋಲು ಅಂದರೆ ಇದೆಲ್ಲ ಸತ್ ಅಂದರೆ ಅಂದರೆ ಎಂತ ಗೊತ್ತುಂಟ, ಕೋಲಿಟ್ಟರೆ ಸಹ ಆಗ್ತದೆ, ಇದು ಇಟ್ಟರೆ ತುಂಬ ಸುಲಭ ಆಗ್ತದೆ ಯಾರಿಗೆ, ನೊಣಗಳಿಗೆ ಅಲ್ಲಿ ಕೂತ್ಕೊಂಡು ಇದು ಇದು ಕುಡಲಿಕ್ಕೆ ಅಂತ ಸಕ್ಕರೆ ಪಾಕ. ಕೋಲಿಟ್ಟರೆ ಅಷ್ಟು ಸರ್ಫೇಸ್ ಇಲ್ಲಲ್ಲ, ಜಾಗ ಇಲ್ಲಲ್ಲ ಅವರಿಗೆ ನಿಂತು, ಅಂದರೆ ಸೈಡಲ್ಲಿ ಕೂತ್ಕೊಂಡು ಕುಡಿತಾರೆ, ಅದು ಸುಲಭ ಆಗ್ತದೆ. ಆದರೆ ಮಧ್ಯದಲ್ಲಿ ಓಪನ್ ಬಾವಿ ಥರ ಇರ್ತದಲ್ಲ, ಕೋಲಿಟ್ಟರೆ ಒಂದೆರಡು ಅಂದರೆ ಎಷ್ಟು ಕೋಲಿಟ್ಟರು ಹಾ ಅಷ್ಟೇ. ಹೌದು, ನಾನು ಅದಕ್ಕೆ ಬೆಟರ್ ಇದಂತ ಹೇಳುದು, ಯಾವುದು ತೆಂಗಿಂದು ಇದು ಇದಕ್ಕೆ ನಾರಿ ಹೇಳುದ ಎಂಥದ್ದು ಹೇಳ್ತಾರೆ, ಇದು ಬೆಟರ್. ಮತ್ತೆಂತ ಗೊತ್ತುಂಟ, ನೀವು ಸಕ್ಕರೆ ಪಾಕ ಹಾಕುವ ಮುಂಚೆ ಇದರ ಅಡಿಯಲ್ಲಿ ನೊಣಗಳು ಉಂಟಾ ಇಲ್ವಾ ಅಂತ ನೋಡಬೇಕು. ಈ ತೆಂಗಿಂದು ಉಂಟಲ್ಲ, ಕೆಲವು ಸಾರಿ ಎಲ್ಲ ನೊಣಗಳು ಸಕ್ಕರೆ ಪಾಕ ಈ ಇದರಲ್ಲಿ ಇರ್ತದೆ ಅಂತ ಎನಿಸಿ ಅಡಿಗೆ ಹೋಗಿ ಕೂತ್ಕೊಳ್ತಾರೆ. ನಾವು ಮೇಲಿಂದ ಸಕ್ಕರೆ ಪಾಕ ಕೊಡುವಾಗ ಅಂದರೆ ತುಂಬ ತುಂಬ್ತದೆ ಅದೆಲ್ಲ, ಅಂದರೆ ತುಂಬ್ತದೆ ಅಲ್ವಾ ಇದು, ಆಗ ಅಡಿಯಲ್ಲಿದ್ದ ನೊಣಗಳು ಮೇಲೆ ಬರಲಿಕ್ಕೆ ಆಗುದಿಲ್ಲ, ಯಾಕಂದರೆ ಇದೆಲ್ಲ ಅಡ್ಡ ಉಂಟು, ಯಾವುದು ತೆಂಗಿಂದು ಇದೆಲ್ಲ, ಮತ್ತು ಅದು ಅಡಿಯಲ್ಲಿ ನಿಂತು ಸತ್ತು ಹೋಗ್ತದೆ. ಹಾಗೆ ನಾನು ಆಯಿತು, ನಂದು ಒಂದು ಬಾಕ್ಸಲ್ಲಿ ಒಂದು ಐದಾರು ನೊಣಗಳು ಹಾಗೇನೆ ಸತ್ತು ಹೋಯಿತು. ನಾನು ಸಕ್ಕರೆ ಪಾಕ ಮೇಲಿಂದ ಹಾಕಿ ಬಿಟ್ಟದ್ದು, ಅಡಿಯಲ್ಲೇ ಅಡಿಯಲ್ಲಿದ್ದ ನೊಣಗಳಿಗೆ ಮೇಲೆ ಬರಲಿಕ್ಕೆ ಆಗಲಿಲ್ಲ, ಅಲ್ಲಿಯೇ ಸತ್ತು ಹೋದರು. ಮತ್ತು ನಾನೇನು ಮಾಡಿದೆ, ಇಡೀ ಸಕ್ಕರೆ ಪಾಕ ತೆಗೆದು ಅದನ್ನು ಸಹ ಕ್ಲೀನ್ ಮಾಡಿ ಮತ್ತೆ ಪುನಃ ಹಾಕಿದ್ದು. ಅದು ನಾನು ಕಲಿತೆ. ನೀವು ಫಸ್ಟ್ ಎಂತ ಗೊತ್ತುಂಟು, ಅಡಿಯಲ್ಲಿ ನೋಡಿ, ಅಂದರೆ ನೀವು ಹೀಗೇನೆ ತೆಗೀರಿ ಇದನ್ನು, ಯಾವುದನ್ನು ಇದು ತೆಂಗಿನ ನಾರನ್ನು ಹೀಗೆ ತೆಗೆದು ಅಡಿಯಲ್ಲಿ ಉಂಟಾ ಇಲ್ವ ಅಂತ ನೋಡಿ, ಮತ್ತೆ ನಾ ಆ ತೆಂಗಿಂದು ಇದು ಇಟ್ಟು ಮತ್ತೆ ಸಕ್ಕರೆ ಪಾಕ ಹಾಕಿ, ಇಲ್ಲದೆ ಸುಮ್ಮನೆ ವೇಸ್ಟ್ ಆಗ್ತದೆ. ಯಾಕಂದರೆ ಎಂತ ಗೊತ್ತುಂಟ, ಸಕ್ಕರೆ ಪಾಕ ದಪ್ಪ ಉಂಟು, ದಪ್ಪ ಇರುವಾಗ ಈ ನೊಣಗಳಿದ್ದು ರೆಕ್ಕೆ ಅದು ಅಂಟ್ತದೆ, ಮತ್ತು ಅವರಿಗೆ ಅಷ್ಟು ರಪ್ಪ ಮೇಲೆ ಬರಲಿಕ್ಕೆ ಆಗ್ತಾಯಿಲ್ಲ ಆಗ್ತಿಲ್ಲ ಸಕ್ಕರೆ ಪಾಕದಲ್ಲಿ ಒಂದು ವೇಳೆ ಮುಳುಗಿ ಹೋದರೆ. ಅದಂದರೆ ಇದು ಅಂದರೆ ಇದು ಸುಮ್ಮನೆ ಐದಾರು ನೊಣಗಳು ಸತ್ತು ಹೋದರೆ ಹಾಗೆ ದೊಡ್ಡದು ವಿಷಯ ಅಲ್ಲ ಅಂತ ಕೆಲವರಿಗೆ ಎನಿಸ್ಬೋದು. ಆದರೆ ಯಾರು ತುಂಬ ಸೂಕ್ಷ್ಮವಾಗಿ ಇದ್ದಾರೆ ಅವರಿಗೆ, ಅಂದರೆ ಹೀಗೆ ತುಂಬ, ಅಂದರೆ ನಾವೆಲ್ಲ ಕಲಿ ಕಲಿಯುವವರಲ್ಲ, ನಮಗೆ ಹಾಗೆ ಸಾ ಹೋದರೆ ಹೋಗಲಿ ಐದಾರು ನೊಣಗಳು ಮಾತ್ರ ಅಲ್ವ, ನನ್ನ ಹತ್ರ ತುಂಬ ಪೆಟ್ಟಿಗೆ ಉಂಟಂತ ಆ ಮೆಂಟಾಲಿಟಿ ಇರುವವರು ಸಹ ಇದ್ದಾರೆ. ನಾನು ಅವರಿಗೆ ಹೇಳುವುದಲ್ಲ, ನಾನು ಯಾರಿಗೆ ಯಾರು ತುಂಬ ಕಾಳಜಿ ಉಂಟು ಒಂದು ನೊಣದ್ದು ಜೀವದಲ್ಲಿ ಅವರಿಗೆ ನಾನು ಇದು ಹೇಳುದು. ನೀವು ನೆಕ್ಸ್ಟ್ ಟೈಮು ಸಕ್ಕರೆ ಪಾಕ ಹಾಕುವಾಗ ಫಸ್ಟ್ ನೋಡಿ ಅಡಿಯಲ್ಲಿ ಉಂಟಾ ಇಲ್ವಾ ಅಂತ, ಮತ್ತೆ ನೀವು ಹಾಕಲಿಕ್ಕೆ ಹೋಗಿ ಅಂತ. ಆಯಿತು, ಇದು ಪೆಟ್ಟಿಗೆದಾಯಿತು, ನಾನು ಹಾಕ್ತೇನೆ. ನೋಡಿ ಮೂಡ ಸಹ ಆಗ್ತಾ ಉಂಟು. ಇನ್ನು ನನ್ನ ಹತ್ರ ಎರಡು ಬಾ ಇದು ಎರಡು ಪೆಟ್ಟಿಗೆ ಬಾಕಿ ಉಂಟು. ಅದು ಫಸ್ಟ್ ನಾನು ನೋಡ್ತೇನೆ ಏನಾಗ್ತದೆ, ಏನಾಗಿದೆ ಅಂತ. ಆಯಿತು ನೋಡಿ, ಇದು ಎರಡನೇ ಬಾಕ್ಸ್. ಇದರಲ್ಲಿ ಅಡಿಮನೆಯಲ್ಲಿ ತುಂಬ ನೊಣಗಳುಂಟು. ಇದರ ಹತ್ರ ಅರ್ಥ ಇದು ಬಾಕ್ಸ್ ಬಲಿಷ್ಠವಾಗಿ ಉಂಟಂತ. ನೋಡಿ ಅಡಿಮನೆ ನನಗೆ ಎಂತ ಸಹ ಕಸ ಎಂತ ಸಹ ಕಾಣ್ತಾ ಇಲ್ಲ. ಅಂದರೆ ಹೌದು, ವ್ಯಾಕ್ಸ್ ಮಾತ್ ಅಂತ ಯಾವ ಇದು ಸಹ ಕಾಣ್ತಾ ಇಲ್ಲ. ಅಂದರೆ ಹಾಗೆ ನನಗೆ ಕಾಣ್ತಾ ಇಲ್ಲ ಇಲ್ಲಿ ಮೇಲೆ, ಅಂದರೆ ಇಲ್ಲಿ ಮೇಲ್ಗಡೆಯಿಂದ ನೋಡುವಾಗ. ಹಾಗಂದರೆ ಇದು ಬಲಿಷ್ಠವಾಗಿ ಇರುವ ಪೆಟ್ಟಿಗೆ ಅಂತ ಕಾ ಗೊತ್ತಾಗ್ತದೆ. ಇರಲಿ, ನಾನು ಇದನ್ನು ಹಿಂದೆ ಹಾಗೇನೆ ಇಡ್ತೇನೆ, ನಾನು ಮುಟ್ಲಿಕ್ಕೆ ಹೋಗುದಿಲ್ಲ. ಮತ್ತು ಸಕ್ಕರೆ ಪಾಕ ಸಹ ಹಾಗೇನೆ ಹಾಕಿ ನಾನು ಬಿಟ್ಟು ಬಿಡ್ತೇನೆ. ಹೋಗಿ ನೋಡಿ, ಈಗ ಮಳೆ ಬರ್ತೆ ಬರಲಿಕ್ಕೆ ಕಾಣ್ತಾ ಉಂಟು ಮಾರ್ರೆ, ಕತ್ತಲಾಗ್ತಾ ಉಂಟು. ಇನ್ನು ಒಂದು ಬಾಕ್ಸ್ ನನಗೆ ಉಳಿದಿದೆ. ಅದು ಯಾವುದು ಗೊತ್ತುಂಟಾ? ಗಂಡು ನೊಣದ್ದು ಬಾಕ್ಸ್. ಅದು ನನಗೆ ಅದರಲ್ಲಿ ಈಗ ಸ್ವಲ್ಪ ಹೇಳಲಿಕ್ಕೆ ಉಂಟು ನನಗೆ. ಇದೊಂದು ನಾನು ಕೆಲಸ ಮಾಡಿ ಬಿಡ್ತೇನೆ. ಸಕ್ಕರೆ ಪಾಕ ಇವರಿಗೆ ಹಾಕಿ ನಾನು ರಪ್ಪ ಮಾಡಿ ಬಿಡ್ತೇನೆ. ಎಲ್ರಿಗೂ ನಮಸ್ಕಾರ. ನೋಡಿ, ಇದು ವಿಡಿಯೋ ನಾನು ಇವತ್ತು ಮಾಡುದು, ಯಾಕಂದರೆ ನಿನ್ನೆ ನಾನು ಸಕ್ಕರೆ ಪಾಕ ಹಾಕ್ತಾ ಇದ್ದೆ ಅಲ್ವಾ ಈ ಗೂಡಿಗೆ ಲಾಸ್ಟ್. ನಾನು ಜಾಸ್ತಿ ಹೇಳಿಕ್ಕೆ ಹೋಗುವಾಗ ನಂದು ಫೋನ್ ಇದ್ದು ಸ್ಟೋರೇಜ್ ಖಾಲಿ ಆಯಿತು. ಅಂದರೆ ಪುನಃ ವಿಡಿಯೋ ಮಾಡಲಿಕ್ಕೆ ನನಗೆ ಜಾಗ ಇರಲಿಲ್ಲ. ಅದಕ್ಕೆ ನಾನು ಸಕ್ಕರೆ ಪಾಕ ಕೊಟ್ಟು ಗೂಡೆಲ್ಲ ಮುಚ್ಚಿಬಿಟ್ಟೆ. ಇಲ್ಲಾಂದರೆ ನಾನು ಮನೆಗೆ ಹೋಗಿ ಪುನಃ ಸ್ಟೋರೇಜ್ ಖಾಲಿ ಮಾಡಿ ಪುನಃ ನಾನು ಬಂದು ಮಾಡುವ, ಅಂದರೆ ನನಗೆ ಸಮಯ ಇರಲಿಲ್ಲ. ಮಳೆ ಇದ್ದ ಕಾ ಮಳೆ ಮಳೆಗಾಲದ ಕಾರಣ ನನಗೆ ಅಷ್ಟು ಸಮಯ ಇರಲಿಲ್ಲ. ಮತ್ತು ಹೇಳ್ತಾರೆ ಅಲ್ವಾ, ನಾವು ಒಂದು ಗೂಡಿಗೆ ಅಂದರೆ ಸಕ್ಕರೆ ಪಾಕ ಕೊಟ್ಟರೆ ಎಲ್ಲ ಗೂಡಿಗೆ ಸಹ ಕೊಡಬೇಕು ಒಂದೇ ಒಂದೇ ಸಲ. ಅದಕ್ಕೆ ಅದು ಅಂದರೆ ಆ ಕಾರಣಕ್ಕಾಗಿ ನಾನು ವಿಡಿಯೋ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ. ನೋಡಿ, ಆ ವಿಡಿಯೋ ಅದು ಗೂಡಿಗೆ ಹಾಕಿ ಆಯ್ತಲ್ವ, ಇದು ಗೂಡಿಗೆ ಸಹ ಹಾಕಿ ಆಯಿತು. ಅಡಿಮನೆಯಲ್ಲಿ ನೀವು ನೋಡಿದ್ರಲ್ಲ ತುಂಬ ನೊಣಗಳಿದ್ದು, ಒಳಗಡೆ ಸಹ ತುಂಬ ನೊಣಗಳು ಆಗಿದ್ದಾವೆ. ಅಂದರೆ ಮೇಲ್ಮುಚ್ಚಳದಲ್ಲಿ ತೆಗೆಯುವಾಗ ಅಡಿಯಲ್ಲಿ ನೊಣಗಳು ಹೀಗೆ ಮಾಡಿ ಇದ್ದಾರೆ. ಅಂದರೆ ಇದರಲ್ಲಿ ಸ್ಟ್ರೆಂತ್ ಒಳ್ಳೆಯದಾಗಿದೆ ಇಲ್ಲಿ ತನಕ, ಅದೊಂದು ಒಳ್ಳೆಯದಾಯಿತು. ಇದು ತಂದ ಗೂಡಾಯ್ತಾ ಹೊರಗಿಂದ, ನೀವು ನೋಡಲಿಲ್ಲ ಆದರೆ ವಿಡಿಯೋ ನನ್ನ ಪ್ಲೇಲಿಸ್ಟಲ್ಲಿ ನೋಡ್ಬೋದು. ನನಗೆ ಇದು ಕೊಟ್ಟ ಇದು ಗೂಡು ಉಚಿತವಾಗಿ. ಮತ್ತು ಲಾಸ್ಟ್ ಗೂಡು ಉಳಿದದ್ದು ಇದಲ್ವಾ, ಇದು ಯಾವುದು ಗೂಡು ಗೊತ್ತುಂಟು? ಇದರ ಬಗ್ಗೆ ನನಗೆ ಸ್ವಲ್ಪ ಹೇಳಲಿಕ್ಕಿತ್ತು ನಿನ್ನೆ. ನೋಡಿ, ಇದು ನಮ್ಮದು ಫೇಮಸ್ ಗಂಡು ನೊಣದ್ದು ಗೂಡು. ಅದು ಗೂಡು ತರುವಾಗ ಇದು ಗೂಡು ಸಹ ಒಟ್ಟಿಗೆ ತಂದದ್ದಲ್ವ ಫೆಬ್ರವರಿ ಹದಿನಾಲ್ಕಕ್ಕೆ.
ಹೌದು, ನಿಮಗೆ ಎಲ್ಲರಿಗೆ ಸಹ ಗೊತ್ತುಂಟು. ಇದು ಇದರಲ್ಲಿ ಗಂಡು ನೊಣ ಇದ್ದ ಕಾರಣ ನಾನು ತುಂಬ ಕಷ್ಟಪಟ್ಟಿದ್ದೇನೆ. ಕಷ್ಟ ಅಂದರೆ ತುಂಬ ವಿಚಾರಗಳು ನನಗೆ ಈ ಗೂಡಿಂದ ಆ ಗೂಡಿನ ಜಾಸ್ತಿ ಈ ಗೂಡಿನಲ್ಲಿ ನನಗೆ ಸಿಕ್ಕಿತ್ತು. ಅಂದರೆ ವ್ಯಾಕ್ಸ್ ಮಾತ್ ಮತ್ತು ವರೋವಾ ಮೈಟ್ಸ್ ಮತ್ತು ಏನೇನು ವಿಷಯಗಳು ನನಗೆ ಜಾಸ್ತಿ ಈ ಗೂಡಲ್ಲಿ ಸಿಕ್ಕಿತ್ತು. ಅದಕ್ಕೆ ನಾ ಹೇಳಬೇಕಾದ್ರೆ ಈ ಗೂಡಿನಿಂದ ತುಂಬ ಕಲಿತೆ, ಈ ಗೂಡಿನಿಂದ ತುಂಬ ವೀಡಿಯೋ ಮಾಡಿದೆ. ಅದಕ್ಕೆ ನಾನು ಎಂತ ಗೊತ್ತುಂಟ, ಅಂದರೆ ಅವರು ಹೇಳ್ತಾರೆ ಗಂಡು ನೊಣ ಇದ್ದರೆ ಮೊಟ್ಟೆ ಇದು ಪಾಲು ಮಾ ಪಾಲು ಮಾಡಬಹುದು. ಅದು ಯಾವಾಗ ನಮ್ಮದು ಪಾಲು ಮಾಡುವ ಸಮಯದಲ್ಲಿ ಮಾತ್ರ. ಆದರೆ ಈಗ ಎಂತ ಗೊತ್ತುಂಟ, ನನಗೆ ಹೆದರಿಕೆ ಏನಿತ್ತು ಅಂದರೆ ಇವರು ಗಂಡು ಮೊಟ್ಟೆ ಹಾಕಿ ಗಂಡು ಜಾಸ್ತಿ ಗಂಡು ನೊಣಗಳು ಜಾಸ್ತಿ ಆಗಿ ಮತ್ತು ಗಂಡು ನೊಣಗಳೇ ಎಲ್ಲ ಇದ್ದ ತುಪ್ಪವನ್ನು ಕುಡಿದು ಖಾಲಿ ಮಾಡ್ತಾರೆ ಅಂತ ಅಂತ ಅದೊಂದು ಹೆದರಿಕೆ ಇತ್ತಲ್ವ. ಅದಕ್ಕೆ ನಾನು ಎಷ್ಟಾಗ್ತದೆ ಅಷ್ಟು ಗಂಡು ಮೊಟ್ಟೆಗಳನ್ನು ನಾನು ತೆಗ್ತಾ ಇದ್ದೆ. ಮತ್ತು ಹೊರಗಡೆ ಗೇಟ್ ಹಾಕಿ ಮತ್ತು ನೆಕ್ಸ್ಟ್ ಡೇ ಬಂದು ಗೇಟ್ ತೆಗೆದು ಮತ್ತು ಅದರಲ್ಲಿ ಸ್ವಲ್ಪ ಗಂಡು ನೊಣ ಹೊರಗೆ ಇರ್ತಾರಲ್ವ, ಮತ್ತು ಅಥವಾ ಒಳಗಿಂದ ಇವರು ನೊಣಗಳೇ ಸಾಯಿಸ್ತಾರೆ ಅಲ್ವಾ, ಹಾಗೆಲ್ಲ ಮಾಡ್ತಾ ಇದ್ದೆ ಇಲ್ಲಿ ತನಕ. ಈಗ ಎಂತ ಗೊತ್ತುಂಟಾ, ನನಗೆ ಇದು ರಾಣಿದ್ದು ಕಣ ಇದರಲ್ಲಿ ಸಿಕ್ಕಿದೆ, ರಾಣಿದ್ದು ಮೊಟ್ಟೆ, ಸಾರಿ ರಾಣಿದ್ದು ಕ್ವೀನ್ ಸೆಲ್. ಹೌದು, ಕ್ವೀನ್ ಸೆಲ್ ನನಗೆ ಈ ಗೂಡಿನಿಂದ ಒಂದು ಅಂದರೆ ಯಾವಾಗ ಅಡಿಮನೆ ಕ್ಲೀನ್ ಮಾಡಲಿಕ್ಕೆ ಬರ್ತಾ ಇದ್ದೆ ಆಗ ನಾನು ಮೇಲೆ ಎರಿಯೆಲ್ಲ ಚೆಕ್ ಮಾಡ್ತಿ ಚೆಕ್ ಸಹ ಮಾಡ್ತಾ ಇದ್ದೆ. ಯಾಕಂದರೆ ಎರಿ ತುಂಬ ಕಪ್ಪುಂಟು ಇದರಲ್ಲಿ, ಅದಕ್ಕೆ ವ್ಯಾಕ್ಸ್ ಮಾತ್ ಅಟ್ಯಾಕ್ ತುಂಬ ಸುಲಭ ಕಪ್ಪಾದ ಎರಿಗೆ. ಅದಕ್ಕೆ ಅದೊಂದು ಹೆದರಿಕೆ ಇತ್ತು ನನಗೆ. ಅದಕ್ಕೆ ನಾನು ಅದು ಚೆಕ್ ಮಾಡ್ತಾ ಇದ್ದೆ ಎರಿಗಳನ್ನು ಹತ್ತು ದಿನಕ್ಕೆ ಒಮ್ಮೆ. ಆಗ ನನಗೆ ಇದು ಕ್ವೀನ್ ಸೆಲ್ ಒಂದು ದಿನ ನಂಗೆ ಒಂದು ಸಲ ನನಗೆ ನಾಲ್ಕು ಕ್ವೀನ್ ಸೆಲ್ ಸಿಕ್ಕಿತ್ತು ಎರಡು ಎರಿಯಲ್ಲಿ. ಅದರಲ್ಲಿ ಡಮ್ಮಿ ಯಾವುದು ಒಳ್ಳೇದು ಯಾವುದು ಅಂತ ನನಗೆ ಗೊತ್ತಿಲ್ಲ, ಆದರೆ ನನಗೆ ನಾಲ್ಕು ಸಿಕ್ಕಿತ್ತು. ನಾಲ್ಕನ್ನು ನಾನು ತೆಗೆದೆ. ಮತ್ತು ಪುನಃ ಸರಿ ಚೆಕ್ ಮಾಡುವಾಗ ಒಂದು ಮಾತ್ರ ಇತ್ತಾಯಿತು ಮಧ್ಯದಲ್ಲಿ, ಮಧ್ಯದ ಫ್ರೇಮಲ್ಲಿ, ಮಧ್ಯದ ಏರಿಯಾ ಅಂದರೆ ಏಳು ಎಂಟು ಫ್ರೇಮಲ್ಲಿ ಮಧ್ಯದಲ್ಲಿ ಒಂದು ಕ್ವೀನ್ ಸೆಲ್ ಇತ್ತು. ಅದರಲ್ಲಿ ರಾಜಶಾಹಿ ರಸ ಇತ್ತು, ಮೊಟ್ಟೆ ಇರಲಿಲ್ಲ ಆಯಿತಾ, ಖಾಲಿ ರಾಜಶಾಹಿ ರಸ ಮಾತ್ರ ಇತ್ತು. ಅದು ಸಹ ತೆಗೆದೆ ನಾನು. ಮತ್ತೆ ಎಂತ ಗೊತ್ತುಂಟ, ಮತ್ತೆ ನಾನು ಪುನಃ ನಾನು ಅಂದರೆ ನಾನು ಎನಿಸಿದೆ ಹೀಗೆ ಇವರು ಕ್ಯೂ ಕ್ವೀನ್ ಸೆಲ್ ಮಾಡ್ತಾ ಇದ್ದಲೇ ಇದ್ದರೆ ಈ ಸಮಯದಲ್ಲಿ ಇವರನ್ನು ಪಾಲು ಮಾಡ್ಬೋದಾ ಅಂತ ಮಳೆಗಾಲದಲ್ಲಿ. ಅಂದರೆ ಪಾಲು ಮಾಡಬಹುದು, ಆದರೆ ಎಂತ ಗೊತ್ತುಂಟ ತೊಂದರೆ ಆಗೋದು ಅಂದರೆ ಪಾಲು ಈಗ ನೋಡುವ, ಈಗ ಪಾಲು ಮಾಡಿ ಆಯ್ತು ಅಂತ ಎನಿಸಿ ಎನಿಸುವ, ಆದರೆ ತೊಂದರೆ ಯಾವಾಗ ಆಗುದು, ಯಾವುದರಲ್ಲಿ ರಾಣಿ ಉಂಟು ಅದನ್ನೇ ನಾನು ಇಲ್ಲೇ ಇಡ್ತೇನೆ, ಇನ್ನೊಂದು ಗೂಡಲ್ಲಿ ನಾನು ಸ್ವಲ್ಪ ನೊಣ ಮತ್ತು ನೊಣಗಳನ್ನು ತಗೊಂಡೋಗ್ತೇನೆ ಅಲ್ವಾ. ಅದರಲ್ಲಿ ಒಂದು ವೇಳೆ ಸಕ್ಸಸ್ ಆಗಿ ಕ್ವೀನ್ ಸೆಲ್ ಆಗಿ ಕ್ವೀನ್ ಹೊರಗೆ ಬಂದು ಮೇಟಿಂಗಿಗೆ ಹೋದರೆ ಅಲ್ಲಿ ತನಕ ಸೇಫ್. ಮೇಟಿಂಗಿಗೆ ಹೋದರೆ ಹಿಂದೆ ಬರದಿದ್ದರೆ ಅದೊಂದು ತುಂಬ ತೊಂದರೆ ಆಗ್ತದೆ. ಅಂದರೆ ಈಗ ಮಳೆ ಇರುವ ಕಾರಣದಲ್ಲಿ ಇವರಿಗೆ ಮೇಟಿಂಗ್ ಮಾಡಲಿಕ್ಕೆ ಆಗಲಿಲ್ಲ ಆದರೆ ಯಾರಿಗೆ, ಕ್ವೀನಿಗೆ, ಮತ್ತು ಅದೊಂದು ಅದೊಂದು ತೊಂದರೆ ಅಲ್ವಾ. ಒಂದು ವೇಳೆ ಮತ್ತೆ ಅನ್ಮೇಟ್ ಆಗಿ ಮತ್ತೆ ಇವರು ಕೆಲಸಗಾರ ಅಂದರೆ ಕ್ವೀನ್ಲೆಸ್ ಅಲ್ಲ ಇದು ಕ್ವೀನ್ ಕರೆಕ್ಟ್ ಮೇಟ್ ಆಗಲಿಲ್ಲ ಆದರೆ ಅವಳು ಹೊರಗೆ ಹೋಗಿ ಒಳಗೆ ಬಂದ ಮೇಲೆ ಅವಳಿಗೆ ಮೊಟ್ಟೆ ಇಡುವ ಇದು ಸಾಮರ್ಥ್ಯ ಇಲ್ಲದಿದ್ದರೆ ಮತ್ತೆ ಅಂದರೆ ನೋಡಿ ತೊಂದರೆಗಳು ತೊಂದರೆಗಳು ತುಂಬ ಉಂಟು. ಬೇರೆ ಎಂತ ಆಗ್ತದೆ ಅಂತ ಯಾರಿಗೊತ್ತು. ಅಂದರೆ ಇದು ಇದು ಸಮಯ ಅಲ್ವಲ್ಲ ನಾವು ಪಾಲು ಮಾಡುವವರಿಗೆ ಪಾಲು ಮಾಡುವುದನ್ನು. ಅದಕ್ಕೆ ನಾನು ಪಾಲು ಮಾಡುವುದು ಬೇಡ ಅಂತ ಅಲ್ಲಿ ತನಕ ನಾನು ಕಾಯ್ತಾ ಇದ್ದೇನೆ. ಅಂದರೆ ಯಾವಾಗ ಸಮಯ ಬರ್ತದೆ ಆಗ ಫಸ್ಟ್ ಇದನ್ನೇ ನಾನು ಪಾಲು ಮಾಡ್ತೇನೆ ಅಂತ ನಾನು ಡಿಸೈಡ್ ಮಾಡಿದ್ದೇನೆ. ಮತ್ತು ಅಷ್ಟೇ, ಅದೇ ಒಂದೇ ನನಗೆ ಹೇಳಿಕೆ ಇತ್ತು ನಿನ್ನೆ ನಾನು ಸಕ್ಕರೆ ಪಾಕ ಕೊಡುವಾಗ. ಪರವಾಗಿಲ್ಲ, ನಾನು ಈಗ ಹೇಳಿಬಿಟ್ಟೆ ಅಲ್ವಾ, ಅದಕ್ಕೆ ಅಷ್ಟೇ ನಾನು ಹೇಳಲಿಕ್ಕೆ ಇದ್ದದ್ದು. ಅಂದರೆ ಮಳೆಗಾಲದಲ್ಲಿ ಪಾಲು ಮಾಡುವುದು ಸೂಕ್ತ ಅಲ್ಲ ಅಷ್ಟೇ. ಹೌದು, ನಾವು ಪಾಲು ಮಾಡಿ ಬಿಡ್ಬೋದು ಯಾರಿಗೆ ತುಂಬ ಅಂದರೆ ಒಂದು ವೇಳೆ ಅಷ್ಟು ಅವಸರ ಇದ್ದರೆ ಅಷ್ಟೇ, ಮತ್ತೆ ಅಗತ್ಯ ಅಂತ ನಾನು ಹೇಳ್ತಾ ಇಲ್ಲ. ಆಯಿತು, ಹಾಗಾದರೆ ಪಾಲು ಮಾಡುವ ಸಮಯದಲ್ಲಿ ನಾನು ಸಿಗ ಸಿಗ್ತೇನೆ. ಅಲ್ಲಿ ತನಕ ಸಕ್ಕರೆ ಪಾಕ ಕೊಡುವುದೇ ನನಗೆ ಕೆಲಸ ಆಗಿದೆ. ನೀವು ನೋಡಿದ್ರಲ್ಲ ಸಕ್ಕರೆ ಪಾಕ ಹೇಗೆ ಕೊಡುದಂತ, ಅಂದರೆ ನಾನು ಹೇಗೆ ಕೊಡುದಂತ. ನೀವು ನಿಮ್ಮ ರೀತಿಯಲ್ಲಿ ಕೊಡಲಿ, ಅಂದರೆ ನೀವು ಕಲಿತಾಗೆ ನಿಮಗೆ ಯಾವುದು ಸೂಕ್ತ ಆಗ್ತದೆ ಸಕ್ಕರೆ ಪಾಕ ಕೊಡುವುದನ್ನು ಅಥವಾ ಜೇನು ಕೃಷಿ ಮಾಡುವುದನ್ನು, ಅದೇ ನಿಮಗೆ ಸರಿ. ಇನ್ನೊಬ್ಬರಿಗೆ ಅದು ಸರಿಯಾಗುವುದಿಲ್ಲ. ಅದು ಅಂದರೆ ಒಂದೇ ನೋಡಿ, ಎಲ್ಲ ಒಂದೇ ಒಂದು ಪ್ರಾಬ್ಲಮ್ಗೆ ಒಂದೇ ಸೊಲ್ಯೂಷನ್ ಅಂತ ಇಲ್ಲ. ಒಂದೇ ಪ್ರಾಬ್ಲಮ್ಗೆ ತುಂಬ ದೃಷ್ಟಿಯಿಂದ ಸೊಲ್ಯೂಷನ್ ಇರ್ತದೆ. ಆದರೆ ನಿಮಗೆ ಯಾವುದು ಸರಿಯಾಗ್ತದೆ ಅದನ್ನು ನೀವು ಫಾಲೋ ಮಾಡಬೇಕು. ಇನ್ನೊಬ್ಬರಿಗೆ ಅದು ಸರಿಯಾಗದರೆ ನಿಮಗೆ ಸರಿಯಾಗಲಿಲ್ಲ ಆದರೆ ಅದು ಅವರ ಪ್ರಾಬ್ಲಮ್ ಅಲ್ಲ, ಅದು ನಿಮ್ಮದು ಪ್ರಾಬ್ಲಮ್ ಅಲ್ವಾ. ನೀವೇ ಸಾಲ್ವ್ ಮಾಡಿದರೆ ಸೂಕ್ತ. ಅಂದರೆ ಫುಲ್ ಸ್ಟಾಪ್, ಒಂದು ಪ್ರಾಬ್ಲಮ್ಗೆ ಫುಲ್ ಸ್ಟಾಪ್ ನೀವೇ ಕೊಡಬೇಕು ನಿಮ್ಮ ಪ್ರಾಬ್ಲಮ್ಗೆ. ಇನ್ನೊಬ್ಬರು ಬಂದು ಅವರ ದೃಷ್ಟಿಯಿಂದ ಅವರ ಸು ಇದು ಸಲಹೆಗಳನ್ನು ತೆಗೆದು ಮಾಡಿದರೆ ನೀವು ನಿಮ್ಮದು ಪ್ರಾಬ್ಲಮ್ ಅವರಿಗೆ ಕೊಟ್ಟು ಕೊಡಲೇಬೇಕು. ಕೊಡ್ ಅಂದರೆ ನಿಮ್ಮದು ಪ್ರಾಬ್ಲಮ್ ಅವರಿಗೆ ಕೊಡಿ, ಅವರಿಗೆ ಸಾಲ್ವ್ ಮಾಡಲಿಕ್ಕೆ ಗೊತ್ತಿದ್ದರೆ. ನೀವೇ ಸಾಲ್ವ್ ಮಾಡಬೇಕಂತ ಇದ್ದರೆ ನೀವೇ ನಿಮ್ಮ ದೃಷ್ಟಿಯಿಂದ ನೀವು ಸಾಲ್ವ್ ಮಾಡಬೇಕು. ಹಾಗನೇ ಅಂದರೆ ಅದು ಪ್ರಾಬ್ಲಮ್ ಬಂದದ್ದು ನಿಮಗೆ ಅಲ್ವಾ, ಅದಕ್ಕೆ ನೀವೇ ಅದರದ್ದು ಸೊಲ್ಯೂಷನ್ ಇದು ಮಾಡಬೇಕು. ನೋಡಿ, ನಿಮಗೆ ಅರ್ಥ ಆಯ್ತಾ ಇಲ್ವಾ ನಮಗೆ ಗೊತ್ತು, ನನಗೆ ಗೊತ್ತಿಲ್ಲ. ಆದರೆ ನನಗೆ ಎಷ್ಟಾಗ್ತದೆ ಅಂದರೆ ನನಗೆ ಕನ್ನಡ ಕರೆಕ್ಟ್ ಬರಲಿಕ್ಕೆ, ಅಂದರೆ ಮಾತನಾಡಲಿಕ್ಕೆ, ಅರ್ಥ ಮಾಡಲಿಕ್ಕೆ ಕನ್ನಡದಲ್ಲಿ ನನಗೆ ಗೊತ್ತಿಲ್ಲ. ನನಗೆ ಎಷ್ಟಾಗ್ತದೆ ಅಷ್ಟು ನಾನು ಕನ್ನಡ ಮಾತಾಡೋದು, ನನಗೆ ಎಷ್ಟು ಗೊತ್ತಿದ್ದು ಗೊತ್ತಿರೋದು. ಪರವಾಗಿಲ್ಲ, ಕಲಿಯುವವರು ಅಷ್ಟು ಸ್ಪೀಡಾಗಿ ಕರಲಿಕ್ಕೆ ಕಲೀಲಿಕ್ಕೆ ಆಗುದಿಲ್ಲ ಮಾತನಾಡುವಾಗ. ಅಂದರೆ ಸ್ವಲ್ಪ ಯೋಚಿಸಿಯೇ ಮಾತಾಡಬೇಕು. ಆಚೆ ಈಚೆ ಅಪ್ಪಿತಪ್ಪಿ ಏನಾದರೂ ಮಾತಾಡಿದರೆ ಅದು ಇನ್ನೊಂದು ಪ್ರಾಬ್ಲಮ್ ಆಗ ಆಗಿದಾಗೆ. ಕ್ಷಮಿಸಿ, ಎಲ್ಲದಕ್ಕೂ ಅರ್ಥ ಅಂತ ಇಲ್ಲ. ಕೆಲವು ಅಂದರೆ ಜೀವನದಲ್ಲಿ ಎಲ್ಲ ಎಲ್ಲದಕ್ಕೆ ಅರ್ಥ ಸಿಗ್ತದೆ ಅಂತ ನಮಗೆ ಆಗುದಿಲ್ಲ. ನಾವು ಮುಂದೆ ನಡೆಯಲೇಬೇಕು, ಇಲ್ಲದ್ರೆ ಒಂದೇ ಜಾಗದಲ್ಲಿ ನಿಲ್ಲಬೇಕು. ಅದರ ಅರ್ಥ ಏನು, ಯಾಕೆ ಆದದ್ದು, ಎಂತಕ್ಕೆ ಆದದ್ದು, ಯಾರು ಮಾಡಿ ಅಂದರೆ ನಮಗೆ ಅಂದರೆ ವಿಚಿತ್ರ ಇದು. ಪ್ರಕೃತಿಯಲ್ಲಿ ಕೆಲಸ ಮಾಡುವುದಂದರೆ ತುಂಬ ವಿಚಿತ್ರ. ಆಯಿತು, ಇವತ್ತಿಗೆ ಸಾಕು. ಧನ್ಯವಾದ ಇದು ವಿಡಿಯೋ ನೋಡಿದ್ದಕ್ಕೆ. ನಿಮಗೆ ಅರ್ಥ ಆಗಲಿಲ್ಲ ಆದರೆ ಪರವಾಗಿಲ್ಲ, ಅರ್ಥ ಒಂದು ಒಂದು ದಿನ ಆಗ್ತದೆ. ಆಯ್ತು, ಹಾಗಾದರೆ ಇನ್ನೊಂದು ವಿಡಿಯೋಲ್ಲಿ ನಿಮ್ಮನ್ನು ಸಿಗ್ತೇನೆ. Okay, bye bye.